ಬೆಳಗಾಂ ಡಿವಿಜನ್ ಅಂದ್ರೆ ಕಿತ್ತೂರು ಎಲ್ಲ ಸಾಧ್ಯತೆ ಹೇಳೋದಷ್ಟೇ ಏನ್ ಡೆಕೋರೇಷನ್ ಆಗಿದೆ ನಾವೆಲ್ಲ ಪೇಪರ್ ಎಲ್ಲ ನೋಡಿದೀರಿ ಆ ಫೋಟೋಗಳು ಏನಿದೆ ಏನ್ ಲೈಟಿಂಗ್ ಆಗಿದೆ ನೀವು ಬಂದು ನೋಡಿ ಕಣ್ ತುಂಬಿಸ್ಕೋಬೇಕು ಇದೊಂದು ವಿಶೇಷವಾದಂತ ಸಂದರ್ಭ ಇದು ಹಿಂದೆ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ನಡೆದಾಗ ಎಲ್ಲ ಅದು ಮಾಹಿತಿ ಕೂಡ ನಾವು ತರಿಸಿದೀವಿ ಅಂತ ಒಂದು ಇತಿಹಾಸ ಪುಟಕ್ಕೆ ಮತ್ತೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಸೊ ಅದಕ್ಕೆ ತಾವೆಲ್ಲ ಕೂಡ ಬರ್ಬೇಕು ಅಂತೇಳಿ ಹೇಳಿ ಎಲ್ಲರೂ ಕೂಡ ಮನವಿ ಇಲ್ಲಿ ಪಾರ್ಟಿ ಪಕ್ಷ ಅಂತ ನೀವು ನೋಡಕ್ ಹೋಗ್ಬೇಡಿ ಇದು ನಾವು ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಕೂಡ ಒಂದು ಪಕ್ಷದ ವಿಚಾರವಾಗಿ ಯೋಚನೆ ಮಾಡೋದಿಲ್ಲ ಒಂದು ದೇಶ ಯಾವ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಯೋಚನೆ ಸೊ ಅದಕ್ಕೆಲ್ಲ ನೀವೆಲ್ಲ ಕೂಡ ಪಾರ್ಟಿಸಿಪೇಟ್ ಮಾಡಬೇಕು ಮತ್ತು ರಾಜ್ಯದ ಎಲ್ಲಾ ಕಡೆ ಇದ್ದ ಮುಖಂಡಗಳು ಎಲ್ಲಾ ಮುಖಂಡಗಳು ಕೂಡ ನೀವೇನ್ ಸಾವಿರಾರು ಜನ ಬನ್ನಿ ಅಂತ ಹೇಳ್ತಾರೆ ನೂರು ಜನರು ಬಂದು ಲೀಡರ್ಸು ನೀವು ಯಾರು ನಾಯಕರುಗಳು ಸಿಗ್ತದೆ ನಿಮ್ಗೆ ಯಾರಿಗೆ ಪ್ರಜಾಪ್ರಭುತ್ವ ಸಿಗ್ತದೆ ನೀವು ಯಾರು ಲೀಡರ್ ಹತ್ರ ನಿಮಗೆಲ್ಲ ಒಂದು ಇದನ್ನ ನೋಡುವಂತ ಒಂದು ಜಾಗ ತಾವೆಲ್ಲ ಬರ್ಬೇಕು ರಾತ್ರಿ ರಾತ್ರಿ ಹೋಗ್ತಾ ಇದ್ವಿ ಫೈನಲ್ ರೌಂಡ್ಸ್ ನೋಡಲಿಕ್ಕೆ ನಾನು ಹೋಗ್ತಾ ಇದ್ದೇನೆ ರಾತ್ರಿ ಎಲ್ಲ ಸ್ವಲ್ಪ ನೋಡಿದೀನಿ ಇವತ್ತು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮುಗಿಸಿಲ್ಲ ಎಲ್ಲ ಜಾಗ ಫೈನಲ್ ನಮ್ಮ ಈ ಶಿಷ್ಯರು ಬಂದಿದ್ದಾರೆ ನಾಳೆ ನಾವು ಬರ್ತಾ ಇದ್ದಾರೆ ಎಲ್ಲ ಮಾಡ್ತಾ ಇದ್ದಾರೆ ಯಾಕಾದ್ರ ಮಾತು ಯಾಕೆ ಮಾತು ಯಾರು ಕೇಳಿಸ್ಲಿ ಏನಾರು ಮಾಡ್ಲಿ ಕಾಂಗ್ರೆಸ್ ಪಾರ್ಟಿ ಶಕ್ತಿ ಅವ್ರಿಗೂ ಗೊತ್ತಿದೆ ನಮಗೂ ಗೊತ್ತಿದೆ ಯಾಕೆ ಮಾತಾಡ್ತಾರೆ ವಿಚಾರ ಇತಿಹಾಸ ಪ್ರೋಗ್ರಾಮ್ ಪಟ್ಟಿ ಮಾಡಿ ಹೇಳ್ತೀರಾ ಹೆಂಗಿರುತ್ತೆ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಎಲ್ಲ ಯಾವಾಗ ಬರ್ತಾರೆ ಅಧಿಕೃತವಾದಂತ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಬೆಳಿಗ್ಗೆ ಅವತ್ತು ಬೆಳಗ್ಗೆ ಕೆಲವು ಜಾಗಗಳನ್ನ ಉದ್ಘಾಟನೆ ಮಾಡ್ತೀವಿ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಪ್ಪತ್ತಾರನೇ ತಾರೀಕು ಮೂರು ಗಂಟೆಗೆ ನಡೀತದೆ ಎ ಸಿ ಅಧಿವೇಶನ ಮಹಾತ್ಮ ಗಾಂಧೀಜಿಯವ್ರದ್ದು ಕೂಡ ಮೂರು ಗಂಟೆಗೆ ಇಪ್ಪತ್ತಾರನೇ ತಾರೀಕು ನಡೆದಿದ್ದು ಅದೇ ಟೈಮಲ್ಲಿ ಇಲ್ಲೂ ಕೂಡ ಕಾರ್ಯಕಾರಿ ಸಮಿತಿ ನಡೀತದೆ ಇಪ್ಪತ್ತೇಳನೇ ತಾರೀಕು ಒಂದು ದೊಡ್ಡ ಸಮಾವೇಶ ಇದೆ ಬೆಳಗ್ಗೆ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಮಹಾತ್ಮ ಗಾಂಧೀಜಿಯವರ ಇದನ್ನ ಪುತ್ಥಳಿಯನ್ನ ನಾವು ಸುವರ್ಣ ಸುವರ್ಣಸೌಧದಲ್ಲಿ ಉದ್ಘಾಟನಿ ಗ್ರಾಮದಲ್ಲಿ ಇದಲ್ಲದೆ ಬೇರೆ ಬೇರೆ ಕೆಲವು ಎಐ ಸಿ ಸಿ ಅಧ್ಯಕ್ಷರು ಕೆಲವರಿಗೆಲ್ಲ ಡಿನ್ನರ್ ಕೊಡ್ತಾ ಸುವರ್ಣ ಸೌಧದಲ್ಲಿ ಮಧ್ಯಾಹ್ನ ಅಲ್ಲಿ ಬಂದಂತವ್ರಿಗೆಲ್ಲ ಫೋಟೋ ಸೆಷನ್ ಇಟ್ಕೊಂಡಿದೀವಿ ಅದು ಕೂಡ ಎಲ್ಲರಿಗೂ ಕೂಡ ಅದು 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 ನೆಕ್ಸ್ಟ್ ಟೈಮ್ ಇಲ್ಲಲ್ಲ ಮಧ್ಯಾಹ್ನ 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 ಸಮಾವೇಶದಲ್ಲಿ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ

ಏನು ಉದ್ಘಾಟನೆ ಮಾಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಸಾರ್ ಇರ್ತಾರೆ ಅಲ್ಲಿ ಗಾಂಧಿ ಕುಟುಂಬಕ್ಕೆ ಅಲ್ಲಿ ಅವಕಾಶ ಬೇರೆ ಮಾಡಿ ಹೋಟ್ಲು ಬುಕ್ ಮಾಡಿದ್ವಿ ಅವ್ರಿಗೆ ಅದು ಅದು ಪೊಲೀಸ್ ಸೆಕ್ಯೂರಿಟಿ ಇದೆಯಲ್ಲ ಅವರ ಎಸ್ ಪಿ ಜಿ ಆಮೇಲೆ ಕೆಳಗಡೆ ಅವ್ರದ್ದು ಸೆಕ್ಯೂರಿಟಿ ಇದೆ ಅವ್ರು ಬಂದು ತೀರ್ಮಾನ ಮಾಡ್ತಾರೆ ಎಲ್ಲಿರ್ಬೇಕು ಅಂತ ಅವ್ರು ತೀರ್ಮಾನ ಮಾಡ್ತಾರೆ ಒಟ್ಟಾಗಿ ನಾವು ಇದನ್ನು ಬ್ಲಾಕ್ ಮಾಡಿದ್ವಿ ನಮ್ ಚೀಫ್ ಮಿನಿಸ್ಟರ್ ಎಲ್ಲ ಸರ್ ಇರ್ತಾರೆ